ಹಾ.
ಈ ಸಂಸತ್ ಕಲಾಪ ಇತಿಹಾಸದಲ್ಲಿ ಮೊದಲ ಬಾರಿಗೆ ಡಿಫರೆಂಟ್ ಸಂಸತ್ ಇವತ್ತಿನಿಂದ Breaking News. ನಿಮ್ಗೆ ಕೇಳೋಕೆ ಡಿಫರೆಂಟ್ ಅನಿಸ್ತಾ ಇತ್ತೆ, ಯಾಕೆಂದ್ರೆ 2 ಶಿಫ್ಟ್ನಲ್ಲಿ ಸಂಸತ್ ಕಲಾಪ ನಡೆಯುತ್ತೆ ಅಂದಾಗ, because ಒಂದ್ ಕಡೆ ಕರೋನಾ ಕಟ್ಟೆಚ್ಚರ ಅಂತೂ ಇದ್ದೇ ಇದೆ, ಹಾಗಾಗಿ 2 ಶಿಫ್ಟ್ನಲ್ಲಿ ಇತಿಹಾಸದಲ್ಲೇ ಮೊದಲ ಬಾರಿಗೆ ಡಿಫರೆಂಟ್ ಆಗಿ ಸಂಸತ್ ನಡೀತಾ ಇದೆ. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ರಾಜ್ಯಸಭೆ ಕಲಾಪ ನಡೆಯುತ್ತೆ. ಸಂಜೆ 4 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಲೋಕಸಭೆಯ ಕಲಾಪ ನಡೆಯುತ್ತೆ. ಮಧ್ಯ 2 ಗಂಟೆಗಳ ಬಿಡುವಿರುತ್ತೆ. ಆಗ ಇಡೀ ಕಟ್ಟಡಕ್ಕೆ ಕಂಪ್ಲೀಟಾಗಿ ಸ್ಯಾನಿಟೈಸ್ ಮಾಡ್ತಾರೆ. ಇದು ಲಾಜಿಕ್ಕು. ಇವತ್ತಿನಿಂದ ಫೆಬ್ರವರಿ 15ನೇ ತಾರೀಕಿನ ತನಕ ಮೊದಲ ಹಂತದ ಅಧಿವೇಶನ ನಡೆಯುತ್ತೆ. ಜಂಟಿ ಸದನವನ್ನು ಉದ್ದೇಶಿಸಿ ಇವತ್ತು ರಾಷ್ಟ್ರಪತಿಗಳು ಭಾಷಣವನ್ನು ಮಾಡ್ತಾರೆ. ಫೆಬ್ರವರಿ 1ನೇ ತಾರೀಕು ಅಂದ್ರೆ ಬರುವ ಸೋಮವಾರ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ. ಒಂದ್ ಕಡೆ ಕರೋನಾ ಜೊತೆಗೆ ಆರ್ಥಿಕ ಪರಿಸ್ಥಿತಿ, ನಿರ್ಮಲಾ ಸೀತಾರಾಮನ್ ಅವರು ಹೇಗೆಲ್ಲ ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ, ಇಡೀ ರಾಷ್ಟ್ರವೇ ಗಮನ ಸೆಳೆದಿರುವಂತಹ ಒಂದು ಬಜೆಟ್ ಇದಾಗಿರುತ್ತೆ. ಬಜೆಟ್ ಮಂಡಿಸ್ತಾರೆ ನಿರ್ಮಲಾ ಸೀತಾರಾಮನ್, ವಿತ್ತ ಸಚಿವರು. ಇವತ್ತು ಆರ್ಥಿಕ ಸಮೀಕ್ಷಾ ವರದಿಯ ಮಂಡನೆ ಆಗುತ್ತೆ. ಮಾರ್ಚ್ 8ನೇ ತಾರೀಕಿಂದ ಏಪ್ರಿಲ್ 8ನೇ ತಾರೀಕಿನವರೆಗೆ ಎರಡನೇ ಹಂತದ ಅಧಿವೇಶನ ಕೂಡ ಇರುತ್ತೆ. ಕಲಾಪದಲ್ಲಿ ಶೂನ್ಯ ವೇಳೆಯಲ್ಲಿ ಪ್ರಶ್ನೋತ್ತರಕ್ಕೆ ಅವಕಾಶ ಕೊಡ್ತಾರೆ. ಎಲ್ಲ ಸಂಸದರಿಗೆ ಕೊರೋನಾ ಟೆಸ್ಟ್ ಕಡ್ಡಾಯ, ಕಂಪಲ್ಸರಿ ಮಾಡಿದ್ದಾರೆ. ರೈತರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಭಾರೀ ಬಂದೋಬಸ್ತ್ ಇಡೀ ಸಂಸತ್ಗೆ ಮಾಡಿದ್ದಾರೆ. ಇದಿಷ್ಟು ಇವತ್ತಿನಿಂದ ಶುರುವಾಗ್ತಿರುವಂಥ ಡಿಫರೆಂಟ್ ಸಂಸತ್ನ ಎಲ್ಲ ಬೆಳವಣಿಗೆಗಳು. ಕುತೂಹಲದಿಂದ ಇಡೀ ದೇಶನೇ ತಿರುಗಿ ನೋಡ್ತಾ ಇರುತ್ತೆ ಈ ಸಂಸತ್ ಕಲಾಪ ಹೇಗೆಲ್ಲ ನಡೆಯುತ್ತೆ ಅಂತ.